ನಮಸ್ತೆ ಫ್ರೆಂಡ್ಸ್, Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ವೆರೈಟಿ ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ನಿಮ್ಮನೆಯಲ್ಲೂ ಹಬ್ಬ ಫಂಕ್ಷನ್ ಇರುವಾಗ ಒಂದು ವೆರೈಟಿ ಆಗಿರೋ ಒಂದು ರೆಸಿಪಿ ಮಾಡಬೇಕು ಅಂತ ಇದ್ದರೆ ನಿಮ್ಗೆ ಇದನ್ನು ಟ್ರೈ ಮಾಡ್ಬೋದು, ಸೂಪರ್ ಆಗಿರುತ್ತೆ. ಬನ್ನಿ ನೋಡೋಣ ಇದು ಏನು ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ 3/4 ಕಪ್ಪು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಅದಕ್ಕೆ ಕಲರಿಗೋಸ್ಕರ ಮಾತ್ರ ಒಂದು 1/4 ಟೀ ಸ್ಪೂನ್ನಷ್ಟು ಅರಶಿನ ಹುಡಿ ಹಾಕ್ತಾ ಇದ್ದೀನಿ. ಒಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಅರಶಿನ ಹುಡಿ ಎಲ್ಲ ಕಡೆ ಮಿಕ್ಸ್ ಆಗಿ ಸಿಗಬೇಕು, ಗಂಟು ಕೂಡ ಹೋಗ್ಬಿಡುತ್ತೆ ಈ ರೀತಿ ಮಿಕ್ಸ್ ಮಾಡಿಬಿಟ್ರೆ. ಇನ್ನು ಇದಕ್ಕೆ ನೀರು 3/4 ಕಪ್ಪು ನೀರು ತಗೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸೇರಿಸ್ಕೊಳ್ಳಿ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕಬೇಕು, ಒಮ್ಮೆಲೆ ಹಾಕಬೇಡಿ. ನೋಡಿ, ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಪುನಃ ಸ್ವಲ್ಪ ಹಾಕ್ತಾ ಇದ್ದೀನಿ. ಒಂದು ನಮ್ಮ ದೋಸೆ ಹಿಟ್ಟೆಲ್ಲ ಇರುತ್ತಲ್ವ, ಆ ಹದಕ್ಕೆ ಬರಬೇಕು. ದೋಸೆ ಇಡ್ಲಿ ಹಿಟ್ಟಲ್ಲಿ, ಇಡ್ಲಿ ಹಿಟ್ಟು ಸ್ವಲ್ಪ ಗಟ್ಟಿ ಇರುತ್ತೆ, ದೋಸೆ ಹಿಟ್ಟಿನ ಹದಕ್ಕೆ ಬರಬೇಕು. ನೋಡಿ, ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ 3/4 ಕಪ್ಪಲ್ಲಿ ಟೋಟಲ್ ಅರ್ಧ ಕಪ್ ನೀರು ಮಾತ್ರ ತಗೊಂಡಿರೋದು. ನೋಡಿ, ಇಷ್ಟು ಬಾಕಿ ಆಗಿದೆ, ಅಂದರೆ ಅರ್ಧ ಕಪ್ ನೀರು ಮಾತ್ರ ಉಪಯೋಗಿಸಿರೋದು. ಇನ್ನು ನೋಡಿ, ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಈ ರೀತಿ ತುರಿಯುವಂತಹ ಈ ಮಣೆ ಇದೆಯಲ್ವ, ಇದನ್ನು ನಾನಿಲ್ಲಿ ಉಪಯೋಗಿಸ್ತಾ ಇದ್ದೀನಿ. ಅದನ್ನು ತಿರುಗಿಸಿ ಉಪಯೋಗಿಸಬೇಕು. ನಾವು ಯಾವ ರೀತಿ ತುರಿತೀವಲ್ವ ಆ ರೀತಿ ಅಲ್ಲ, ಅದರ ಹಿಂಬದಿ ಇದಕ್ಕೆ ಉಪಯೋಗಿಸಬೇಕು. ಇದರ ಮೇಲ್ಗಡೆ ಹಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ಟು ನಾವು ಬೂಂದಿ ರೆಡಿ ಮಾಡ್ತಾ ಇರೋದು. ಮೊದಲು ನಿಧಾನಕ್ಕೆ ಮಾಡ್ಕೊಳ್ಳಿ. ನಿಧಾನಕ್ಕೆ ಮಾಡಿದರೆ ನಮಗೆ ಕರೆಕ್ಟ್ ರೌಂಡ್ ಶೇಪಲ್ಲಿ ಸಿಗುತ್ತೆ. ಸ್ಪೀಡ್ ಸ್ಪೀಡ್ ಮಾಡಿದರೆ ಸ್ವಲ್ಪ ಉದ್ದಕ್ಕೆ ಹೋಗ್ಬಿಡುತ್ತೆ. ಆದಷ್ಟು ನಿಧಾನಕ್ಕೆ ಈ ರೀತಿ ಮಾಡ್ಕೊಳ್ಳಿ. ನೀರು ಚೆನ್ನಾಗಿ ಬಿಸಿಯಾಗಿರಬೇಕು. ನೋಡಿ, ಈ ರೀತಿ ಆಗಿದೆ. ಇನ್ನು ಇದನ್ನು ಎರಡು ಬದಿ ಕೂಡ ಬೇಯಿಸ್ಕೊಳ್ಳಿ. ಜಸ್ಟ್ ಬೆಂದರೆ ಸಾಕು, ಕ್ರಿಸ್ಪಿಯಾಗಿ ಬರಬೇಕು ಆ ರೀತಿ ಏನಿಲ್ಲ, ಬೆಂದು ಸಿಕ್ಕಿದ್ರೆ ಸಾಕು ನಮಗೆ. ಬೆಂದ ಕೂಡಲೇ ನಮಗೆ ಇದನ್ನು ತೆಗಿಬಹುದು. ನೋಡಿ, ಈ ರೀತಿ ತೆಗೆದ್ಬಿಟ್ಟು ಇದನ್ನೊಂದು ಟಿಶ್ಯೂ ಪೇಪರಲ್ಲಿ ಹಾಕೊಳ್ಳಿ, ಆವಾಗ ಎಕ್ಸ್ಟ್ರಾ ಎಣ್ಣೆ ಎಲ್ಲ ಹೋಗ್ಬಿಡುತ್ತೆ. ಬೂಂದಿ ರೆಡಿಯಾಗಿದೆ ಇವಾಗ. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡ್ಕೊಳ್ಳಿ. ನೋಡಿ, ಪರ್ಫೆಕ್ಟಾಗಿ ಬರುತ್ತೆ. ಒಂದು ವೇಳೆ ಹಿಟ್ಟು ನೀರಾಗಿದ್ದರೂ ನಮಗೆ ಕರೆಕ್ಟ್ ಬೂಂದಿ ಸಿಗಲ್ಲ, ಜಾಸ್ತಿ ಗಟ್ಟಿ ಆದರೂ ಸಿಗಲ್ಲ. ನೋಡಿ, ಈ ಹದದಲ್ಲಿ ಇರಬೇಕು. ಒಂದು ವೇಳೆ ನೀರಾಗಿದ್ದರೆ ನಿಮಗೆ ಸ್ವಲ್ಪ ಹಿಟ್ಟು ಸೇರಿಸ್ಬಿಟ್ಟು ನಾವು ಅದನ್ನು ಸೆಟ್ ಮಾಡ್ಬೋದು. ನಿಮಗೆ ಈ ರೀತಿ ಮಾಡಿದರೆ ನಮಗೆ ಕರೆಕ್ಟ್ ಆ ಬೂಂದಿ ಒಳ್ಳೆ ದಪ್ಪಕ್ಕೆ ಕರೆಕ್ಟ್ ಸಿಗುತ್ತೆ. ಎಲ್ಲ ಕೂಡ ಈ ರೀತಿ ಮಾಡಿ ರೆಡಿ ಮಾಡಿದರೆ ಆಯಿತು. ನೋಡಿ, ನಿಧಾನಕ್ಕೆ ಈ ರೀತಿ ಮಾಡಿದರೆ ಅದರಲ್ಲಿ ಇರುವಂಥ ಹಿಟ್ಟೆಲ್ಲ ಕೂಡ ನಮಗೆ ಬೂಂದಿಯಾಗಿ ಸಿಗುತ್ತೆ. ನಾವು ಲಡ್ಡು ಮಾಡ್ತೀವಲ್ವ, ಲಡ್ಡಿಗೆ ಮಾಡುವ ಬೂಂದಿ ಸೇಮ್ ಅದೇ ಬೂಂದಿಯಲ್ಲಿ ಅದೇ ಬೂಂದಿ ಮಾಡ್ತಾ ಇರೋದು. ನೋಡಿ, ಇದನ್ನು ಎರಡು ಬದಿ ಕೂಡ ಬೇಯಿಸ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಎಣ್ಣೆ ಇಟ್ಬಿಟ್ಟು ಮಾಡ್ತಾ ಇರೋದು. ನೀವು ಜಾಸ್ತಿ ಬೇಕಿದ್ರೆ ದೊಡ್ಡ ಪಾತ್ರೆಯಲ್ಲಿ ಸ್ವಲ್ಪ ಜಾಸ್ತಿ ಎಣ್ಣೆ ಇಟ್ಟು ಮಾಡ್ಬೋದು. ನೋಡಿ, ಇದು ರೆಡಿಯಾಗಿದೆ. ಇದನ್ನು ತೆಗಿತಾ ಇದ್ದೀನಿ. ಜಾಸ್ತಿ ಕ್ರಿಸ್ಪಿಯಾಗಿ ಬರೋದು ಬೇಡ. ಎಕ್ಸ್ಟ್ರಾ ಎಣ್ಣೆಲ್ಲ ತೆಗೆದ್ಬಿಟ್ಟು ಇದನ್ನೊಂದು ಟಿಶ್ಯೂ ಪೇಪರಲ್ಲಿ ಹಾಕ್ಕೊಳ್ಳಿ. ಇದೇ ರೀತಿ ಈ ಉಳಿದಿರುವ ಹಿಟ್ಟಲ್ಲಿ ಎಲ್ಲ ಹಿಟ್ಟಲ್ಲಿ ಇದೇ ರೀತಿ ಬೂಂದಿ ರೆಡಿ ಮಾಡಿಕೊಂಡ್ರೆ ಆಯಿತು. ನೋಡಿ, ಇದೆಲ್ಲ ತೆಗಿತಾ ಇದ್ದೀನಿ.
ಕರೆಕ್ಟಾಗಿ ಎಕ್ಸ್ಟ್ರಾ ಎಣ್ಣೆಲ್ಲ ಈ ರೀತಿ ತೆಗೆದು ಹಾಕಬೇಕು. ಆಮೇಲೆ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ ಅರ್ಧ ಕಪ್ಪು ಸಕ್ಕರೆ ಹಾಕ್ತಾ ಇರೋದು, ಮುಕ್ಕಾಲು ಕಪ್ಪು ಕಡಲೆ ಹಿಟ್ಟು ತಗೊಂಡಿರೋದು. ಅದಕ್ಕೆ ಅರ್ಧ ಕಪ್ಪು ಸಕ್ಕರೆ, ಆಮೇಲೆ ಒಂದು 2 ಟೇಬಲ್ ಸ್ಪೂನ್ನಷ್ಟು ನೀರು ಹಾಕಿಬಿಟ್ಟು ಒಂದೆಳೆ ಪಾಕ ಬರುವಷ್ಟು ಹೊತ್ತು ಇದನ್ನು ಬಿಸಿ ಮಾಡಬೇಕು. ಜಸ್ಟ್ ಒಂದೆಳೆ ಪಾಕದ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇರಬೇಕು. ನಾವು ಮುಟ್ಟುವಾಗ ಒಂಥರ ಅಂಟುವ ರೀತಿಯಲ್ಲಿ ಆಗುತ್ತಲ್ವಾ, ಆ ರೀತಿ ಬಂದರೆ ಸಾಕು. ಜಾಸ್ತಿ ಗಟ್ಟಿ ಆಗಿಬಿಟ್ರೆ ಆಮೇಲೆ ಕರೆಕ್ಟ್ ಸಿಗಲ್ಲ. ನೋಡಿ, ಈ ರೀತಿ ಜಸ್ಟ್ ಮುಟ್ಟುವಾಗ ಒಂದು ಲೈನ್ ಬರುತ್ತಲ್ವ, ಆ ರೀತಿ ಬಂದರೆ ಸಾಕು. ಇದಕ್ಕೆ ನಾವು ರೆಡಿ ಮಾಡಿಟ್ಟಿರುವಂತಹ ಬೂಂದಿ ನೋಡಿ, ಎಲ್ಲ ಬೂಂದಿ ರೆಡಿ ಆಗಿದೆ. ಅದನ್ನು ಇದಕ್ಕೆ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಬಿಟ್ಟು ಒಂದ್ಸಲ ನಾನು ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಇವಾಗ ಹಾಕ್ತಾ ಇದ್ದೀನಿ, ಇಲ್ಲಾಂದರೆ ನಿಮಗೆ ಸಕ್ಕರೆ ಪಾಕಕ್ಕೆ ಹಾಕ್ಬೋದು. ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನಿಮಗೆ ಇದನ್ನು ಸ್ಟವ್ ಆಫ್ ಮಾಡ್ಬೋದು. ನೋಡಿ, ಇಲ್ಲಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ ಫುಲ್ಲಾಗಿ. ಇದೆಲ್ಲ ಸಕ್ಕರೆ ಪಾಕ ಎಳಿಬೇಕು. ನಾನು ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಮುಚ್ಚಿಟ್ಕೊಳ್ಳಿ. ನೀವು ಫುಲ್ಲಾಗಿ ಆರಬೇಕು. ನೋಡಿ, ಇಲ್ಲಿ ಇವಾಗ ಫುಲ್ಲಾಗಿ ಆರಿದೆ. ಇವಾಗ ನಾವಿವಾಗ ಲಡ್ಡು ಮಾಡ್ತಿದ್ರೆ ಫುಲ್ಲಾಗಿ ಆರಬಾರ್ದು, ಸ್ವಲ್ಪ ಬಿಸಿ ಇರಬೇಕು. ಯಾಕಂದ್ರೆ ಫುಲ್ಲಾಗಿ ಆರ್ಬಿಟ್ರೆ ನೋಡಿ ಈ ರೀತಿ ಗಟ್ಟಿಯಾಗಿ ಬರುತ್ತೆ. ಲಡ್ಡು ಮಾಡುವಾಗ ಈ ರೀತಿ ಅಲ್ಲ, ನಮಗೆ ಈ ರೆಸಿಪಿಗೆ ಈ ರೀತಿ ಬೇಕು. ನೋಡಿ, ಅವಾಗ ಕರೆಕ್ಟಾಗಿ ಬೂಂದಿ ಸಿಗುತ್ತೆ. ಇಲ್ಲಿ 1 ಕಪ್ ಹಾಲು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಬಿಸಿಯಾಗಿ ಕುದಿ ಬಂದು ರೆಡಿ ಆಗಿದೆ. ನೋಡಿ, ಹಾಲು ಕರೆಕ್ಟಾಗಿ ಸಿಕ್ಕಿದೆ. ಇನ್ನು ಈ ಬಿಸಿ ಬಿಸಿ ಹಾಲನ್ನು ನಾವು ರೆಡಿ ಮಾಡಿರುವಂಥ ಈ ಬೂಂದಿಗೆ ಸೇರಿಸಬೇಕು. ನಿಮಗೆ ಹಾಲು ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿದರೆ ಸಾಕು. ಸ್ವಲ್ಪ ಹೊತ್ತು ಹಾಗೆ ಇಟ್ಟರೆ ಅದು ಸೆಟ್ಟಾಗಿ ಗಟ್ಟಿಯಾಗಿ ಬರುತ್ತೆ. ಸೂಪರ್ ಆಗಿರುವಂಥ ಒಂದು boondi payasa ಇಲ್ಲಿ ರೆಡಿಯಾಗಿದೆ. ನಾವು ಯಾವತ್ತೂ ಲಡ್ಡು ಮಾಡ್ತೀವಿ, ಆದರೆ ಇವತ್ತು ಅದೇ ಬೂಂದಿ ಉಪಯೋಗಿಸ್ಕೊಂಡು ನಾವಿಲ್ಲಿ ಪಾಯಸ ಮಾಡಿದ್ದೀವಿ. ಅದಕ್ಕೆ ತುಪ್ಪದಲ್ಲಿ ಹುರಿದಿಟ್ಟಿರುವ ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕೊಳ್ಳಿ. ನೋಡಿ, ಸೂಪರ್ ಆಗಿ ಬರುತ್ತೆ. ಇದು ನಿಮಗೆ ಇದೇ ರೀತಿ ಲಡ್ಡು ಮಾಡುವಾಗ ಎಲ್ಲಾದರೂ ಫೇಲ್ ಆದರೆ, ಕರೆಕ್ಟ್ ಉಂಡೆ ಮಾಡೋದಕ್ಕಾಗಿಲ್ಲ ಅಂದ್ರೂ ನಮಗೆ ಈ ರೆಸಿಪಿನ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತೀರಿ ಪೇಜ್ ಫಾಲೋ ಮಾಡಿ. Okay, thank you.